ಅಯ್ಯಯ್ಯೋ, ನನ್ನ ಜಮೀನು ವಿಷಯದಲ್ಲಿ ತೊಂದ್ರೆ ಆಗಿದೆ. ಕಚೇರಿಗೆ ಅಲೆಯೋದ್ ಹೇಗೆ? ಕಾನೂನು ಬಗ್ಗೆ ನನಗೆ ಏನೂ ತಿಳಿಯಲ್ಲ.
ಚಿಂತಿಸಬೇಡಿ, ಕಾನೂನು ಇರೋದೇ ನಮ್ಮವರ ರಕ್ಷಣೆಗಾಗಿ. ಅದರ ಅರಿವು ಇದ್ರೆ ಎಲ್ಲ ಸಮಸ್ಯೆಗೆ ಪರಿಹಾರ ಸಿಗುತ್ತೆ.
ಹೌದು, ಕಾನೂನಿನ ಅರಿವೇ ಜೀವನದ ಗುರುವು.
ನಿಮ್ಮ ಎಲ್ಲಾ ಕಾನೂನು ಪ್ರಶ್ನೆಗಳಿಗೆ ಉತ್ತರ ನೀಡಲು Janadhwani ತೊಂಬತ್ತು ಪಾಯಿಂಟ್ ಎಂಟು ಎಫ್ಎಂ ತರ್ತಿದೆ ವಿಶೇಷ ಕಾರ್ಯಕ್ರಮ ಕಾನೂನು ಸಲಹೆ.
ಭೂಮಿ ತಕರಾರು, ಕೌಟುಂಬಿಕ ಸಮಸ್ಯೆ ಅಥವಾ ಸರಕಾರಿ ಸೌಲಭ್ಯಗಳ ಮಾಹಿತಿ ಎಲ್ಲವನ್ನೂ ಸರಳವಾಗಿ ತಿಳಿಯಿರಿ. ತಪ್ಪದೇ ಕೇಳಿ ಕಾನೂನು ಸಲಹೆ.
ಪ್ರತಿ ಶುಕ್ರವಾರ ಬೆಳಗ್ಗೆ ಹತ್ತು ಇಪ್ಪತ್ತಕ್ಕೆ ಹಾಗೂ ಭಾನುವಾರ ರಾತ್ರಿ ಎಂಟು ಗಂಟೆಗೆ.
ನಿಮ್ಮ ಮೆಚ್ಚಿನ Janadhwani ತೊಂಬತ್ತು ಪಾಯಿಂಟ್ ಎಂಟು ಎಫ್ಎಂನಲ್ಲಿ.
ಆತ್ಮೀಯರಿಗೆಲ್ಲರಿಗೂ ನಮಸ್ಕಾರ. ಎಂದಿನಂತೆ ನಾನು ನಿಮ್ಮ ಮನೆಯ ಮಗಳು ಐಶ್ವರ್ಯ ಮಾನೇಗಾರ್ ಮಾಡುವ ನಮಸ್ಕಾರಗಳು. ಮತ್ತೊಮ್ಮೆ ತಮಗೆಲ್ಲರಿಗೂ ಕಾನೂನು ಅರಿವು ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಈಗಾಗಲೇ ನಾವು ಸುಮಾರು ಆರು ಮೂಲಭೂತ ಹಕ್ಕುಗಳ ಕುರಿತು ಈಗಾಗಲೇ ನೋಡಿದ್ದೇವೆ. ಈಗ ಇನ್ನೊಂದು ಪ್ರಮುಖವಾದ ಒಂದು ಮೂಲಭೂತ ಹಕ್ಕಿನ ಬಗ್ಗೆ ಮಾತನಾಡಲಿಕ್ಕೆ ನಾನು ನಿಮ್ಮೊಟ್ಟಿಗಿದ್ದೇನೆ. ಭಾರತೀಯ ಸಂವಿಧಾನವು ವಿಶ್ವದ ಅತ್ಯಂತ ವ್ಯಾಪಕ, ಸಮಗ್ರ ಮತ್ತು ಜನಕೇಂದ್ರಿತ ಸಂವಿಧಾನದಲ್ಲಿ ಒಂದಾಗಿದೆ. ಇದರಲ್ಲಿ ನಾಗರಿಕ ಹಕ್ಕುಗಳು ಕೇವಲ ಘೋಷಣೆ ಮಾಡುವುದಕ್ಕೆ ಅಷ್ಟೇ ಸೀಮಿತವಾಗಿಲ್ಲ, ಅವುಗಳು ಕಾರ್ಯರೂಪಕ್ಕೆ ತರುವ ಶಕ್ತಿಯನ್ನ ಸಹ ಕೊಟ್ಟಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಪ್ರಿಯ ಕೇಳುಗರೆ, ನಮ್ಮ ಸಂವಿಧಾನದ ಭಾಗ ಮೂರರಲ್ಲಿ ಉಲ್ಲೇಖಿಸುವ ಪ್ರಕಾರ ಮೂಲಭೂತ ಹಕ್ಕುಗಳು ನಾಗರಿಕನ ಸ್ವಾತಂತ್ರ್ಯ, ಮಾನವೀಯತೆ ಮತ್ತು ನ್ಯಾಯದ ಮೂಲಾಧಾರ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಆದ್ರೆ ಹಕ್ಕುಗಳು ಕೊಡಲು ಮಾತ್ರ ಸಾಲದು, ಅವನ್ನ ಉಲ್ಲಂಘನೆಯಿಂದ ರಕ್ಷಿಸಲು ಒಂದು ಬಲವಾದ ಮತ್ತು ವ್ಯಾಪಕ ವ್ಯವಸ್ಥೆಯ ಅಗತ್ಯ ಇದೆ ಅನ್ನೋದು ಎಲ್ಲರ ಅಭಿಪ್ರಾಯ ಆಗಿತ್ತು. ಹಂಗಾಗಿ ಏನ್ ಮಾಡ್ತಾರಪ್ಪ ಅಂದ್ರೆ, ಸಂವಿಧಾನವು ನೀಡಿರುವ ಅತ್ಯಂತ ಶಕ್ತಿಶಾಲಿ ಆಯುಧವೇ ಕಲಂ ಮೂವತ್ತೆರಡು, ಆರ್ಟಿಕಲ್ ಮೂವತ್ತೆರಡು, ಸಂವಿಧಾನಿಕ ಪರಿಹಾರದ ಹಕ್ಕು. ಇದನ್ನ ನಾವೇನಂತೀವಂದ್ರೆ constitutional remedies, right to constitutional remedies. ಹಾಗಾದ್ರೆ ಏನು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಹಕ್ಕನ್ನು ಸಂವಿಧಾನದ ಹೃದಯ ಮತ್ತು ಆತ್ಮ ಅಂತಂದೇಳಿ ಹೇಳ್ತಾರೆ. ಏಕೆಂದ್ರೆ ಹಕ್ಕು ಉಲ್ಲಂಘನೆ ಆಗಿದ್ದರೂ ನ್ಯಾಯಾಲಯಕ್ಕೆ ಹೋಗಲು ಅವಕಾಶವಿಲ್ಲದಿದ್ದರೆ ಹಕ್ಕುಗಳು ಕೇವಲ ಪೇಪರ್ ಮೇಲೆ ಅಷ್ಟೇ ಸೀಮಿತವಾಗ್ತದೆ. ಆದ್ದರಿಂದ ಸಾಂವಿಧಾನಿಕ ಪರಿಹಾರ ಹಕ್ಕು ಮತ್ತು ಪ್ರಜಾಪ್ರಭುತ್ವದ ಒಂದು ರಕ್ಷಣಾ ಕವಚವಾಗಿದೆ.
ಈ ಹಕ್ಕಿನ ಅರ್ಥ ಏನು ಅಂತ ನೋಡ್ಲಿಕ್ಕೆ ಹೋದ್ರೆ, ಸಾಂವಿಧಾನಿಕ ಪರಿಹಾರದ ಹಕ್ಕು. ನಮ್ಮ ಮೂಲಭೂತ ಹಕ್ಕುಗಳನ್ನ ಸರ್ಕಾರ ಇರ್ಬೋದು, ಪೊಲೀಸರು, ಅಧಿಕಾರಿಗಳು, ಕಾನೂನು ಅಥವಾ ಯಾವುದೇ ವ್ಯಕ್ತಿ ಉಲ್ಲಂಘನೆ ಮಾಡಿದ್ರೆ ನಾವು ನೇರವಾಗಿ ಸುಪ್ರೀಂ ಕೋರ್ಟ್ ಅಥವಾ ಹೈಕೋರ್ಟ್ಗೆ ಹೋಗಿ ನ್ಯಾಯವನ್ನ ಕೇಳುವಂತಹ ಹಕ್ಕನ್ನ ಈ ವಿಧಿಯ ಅಡಿಯಲ್ಲಿ ನಮಗೆ ನೀಡಲಾಗಿದೆ. ಈ ಹಕ್ಕು ಮುಖ್ಯವಾಗಿ ಎರಡು ಕಲಂ ಅಡಿಯಲ್ಲಿ ಬರ್ತದೆ. ಈಗ ಮೊದಲಿಗೆ ನಾವು ಆರ್ಟಿಕಲ್ ಮೂವತ್ತೆರಡು ಏನ್ ಹೇಳುತ್ತೆ ಅಂತ ನೋಡ್ಲಿಕ್ಕೆ ಹೋದ್ರೆ, ಸುಪ್ರೀಂ ಕೋರ್ಟ್ನಲ್ಲಿ ಪರಿಹಾರ ಪಡೆಯುವ ಹಕ್ಕು. ಇನ್ನು ಕಲಂ ಎರಡ್ನೂರ ಇಪ್ಪತ್ತಾರು ಹೈಕೋರ್ಟ್ನಲ್ಲಿ ಪರಿಹಾರ ಪಡೆಯುವ ಹಕ್ಕು. ಈ ಹಕ್ಕು ಯಾಕೆ ಅತ್ಯಂತ ಮುಖ್ಯ ಅಂತ ನಾವು ಕೇಳೋದಾದ್ರೆ, ಮೂಲಭೂತ ಹಕ್ಕುಗಳನ್ನ ರಕ್ಷಿಸುವುದು ಇದರ ಉದ್ದೇಶ ಆಗಿರ್ತದೆ. ಸರ್ಕಾರದ ಮೇಲೆಯೂ ನಿಯಂತ್ರಣವನ್ನ ಹಿಡಿದಿಡುವಂತ ಒಂದು ಪ್ರಯತ್ನ ಇಲ್ಲಿ ಆಗುತ್ತೆ. ಪೊಲೀಸ್ ಅಥವಾ ಯಾವುದೇ ಒಂದು ಆಡಳಿತ ದುರುಪಯೋಗ ಮಾಡಿದ್ರೆ ಅಂತವ್ರ ವಿರುದ್ಧ ಕೂಡ ನಾವು ನ್ಯಾಯಾಲಯದ ಮೊರೆ ಹೋಗ್ಬೋದು. ಬಡ, ಹಿಂದುಳಿದ, ದುರ್ಬಲ ವರ್ಗಗಳಿಗೆ ನ್ಯಾಯವನ್ನ ಒದಗಿಸಿ ಕೊಡುತ್ತದೆ. ಪ್ರಜಾಪ್ರಭುತ್ವವನ್ನ ಜೀವಂತವಾಗಿಡಲು ಇವತ್ತು ನಮ್ಗೆ ಈ ಕಲಮುನ ಅವಶ್ಯಕತೆ, ಅನಿವಾರ್ಯತೆಯೂ ಸಹ ಇದೆ. ಅಧಿಕಾರ ದುರುಪಯೋಗವಾದರೆ ತಕ್ಷಣ ಪರಿಹಾರ ಕೊಡಿಸ್ತದೆ ಇದು. ನಾಗರಿಕರ ಮೇಲೆ ವಿಶ್ವಾಸ ಮತ್ತು ಸುರಕ್ಷತೆ. ಹಾಗಾಗಿ ಈ ಒಂದು ಕಾರಣದಿಂದಲೇ ರೈಟ್ ಟು ರೈಟ್ಸ್ ಎಂದರೆ ಎಲ್ಲ ಹಕ್ಕುಗಳ ರಕ್ಷಕ ಹಕ್ಕು ಇದು. ನಾವು ಇಷ್ಟ ದಿನ ಏನು ಎಲ್ಲ ಹಕ್ಕುಗಳನ್ನ ಕಲಿತ್ವಿ, ಅದು ಎಲ್ಲದರವನ್ನ ರಕ್ಷಣೆ ಮಾಡುವಂತಹ ಒಂದು ಸಾಮರ್ಥ್ಯ ಯಾವ ಹಕ್ಕಿಗಿದೆ ಅಂದ್ರೆ ಈ ಒಂದು ಹಕ್ಕಿಗೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅದಕ್ಕೆ ರೈಟ್ಸ್ ಆಫ್ ರೈಟ್ಸ್, ಹಕ್ಕುಗಳಿಗೆ ಹಕ್ಕು, ಹಕ್ಕುಗಳ ರಕ್ಷಕ ಅಂತ ಹೇಳಿ ಕರೀತಾರೆ. ಈಗ ನಾವು ಒಂದಿಷ್ಟು ಕಲಂ ಮೂವತ್ತೆರಡರ ಅಡಿಯಲ್ಲಿ ಸರ್ವೋಚ್ಚ ನ್ಯಾಯಾಲಯದ ಹಕ್ಕು ಏನು ಅಂತ ನೋಡೋದಾದ್ರೆ, ಇದರ ಅಡಿಯಲ್ಲಿ ಸುಪ್ರೀಂ ಕೋರ್ಟ್ ಕೆಳಗಿನ ಅಧಿಕಾರಗಳನ್ನ, ನಾ ಈಗ ಏನ್ ಹೇಳ್ತೀನಲ್ಲ, ಒಂದಿಷ್ಟು ಅಧಿಕಾರಗಳನ್ನ ಹೊಂದಿದೆ. ಅದೇನಪ್ಪಾ ಅಂದ್ರೆ, ಮೂಲಭೂತ ಹಕ್ಕು ಉಲ್ಲಂಘನೆಯಾಗಿದೆ ಎಂದು ಪರಿಶೀಲಿಸುವುದು, ವಿಧ ವಿಧವಾದ ರಿಟ್ಸ್ ಗಳನ್ನ ಹೊರಡಿಸೋದಿರ್ಬೋದು, ತಕ್ಷಣದ ಪರಿಹಾರ ನೀಡುವುದು, ಕೇಂದ್ರ ಅಥವಾ ರಾಜ್ಯ ಸರ್ಕಾರಗಳಿಗೆ ಆದೇಶ ನೀಡುವುದು ಮತ್ತು ಬಂಧಿತರ ಬಿಡುಗಡೆ, ಅನ್ಯಾಯವಾದ ಸರ್ಕಾರದ ಕ್ರಮಗಳನ್ನ ನಿಲ್ಲಿಸ್ತದೆ. ಸುಪ್ರೀಂ ಕೋರ್ಟ್ಗೆ ನೇರವಾಗಿ ಅರ್ಜಿಯನ್ನ ಹಾಕ್ಬೋದು. ಹಕ್ಕನ್ನ ನಮ್ಮ ಸಂವಿಧಾನವೇ ಕೊಡುತ್ತದೆ. ಇಂತಹ ಹಕ್ಕನ್ನ ವಿಶ್ವದ ಅನೇಕ ದೇಶಗಳಲ್ಲಿ ಇಲ್ಲ ಇವು. ಇದು ನಮ್ಮ ದೇಶದಲ್ಲಿ ಇದೆ. ನಾವು ನಿಜಕ್ಕೂ ಬಹಳ ಪುಣ್ಯ ಮಾಡಿದೀವಿ ಅಂತ ಹೇಳ್ಬೋದು.
ಇನ್ನು ಕಲಂ ಎರಡ್ನೂರ ಇಪ್ಪತ್ತಾರರ ಅಡಿಯಲ್ಲಿ ಹೈಕೋರ್ಟ್ನ ಅಧಿಕಾರ ಯಾವ ಥರ ಇರುತ್ತೆ ಅಂತ ನೋಡ್ಲಿಕ್ಕೆ ಹೋದ್ರೆ, ಹೈಕೋರ್ಟ್ಗೆ ಸುಪ್ರೀಂ ಕೋರ್ಟ್ಗಿಂತಲೂ ವಿಶಾಲವಾದ ಅಧಿಕಾರ ಇದೆ. ಏಕೆಂದ್ರೆ ಹೈಕೋರ್ಟ್ಗಳು ಮೂಲಭೂತ ಹಕ್ಕುಗಳನ್ನ ಮಾತ್ರ ಉಲ್ಲಂಘನೆ ಅಲ್ಲ, ಇತರೆ ಕಾನೂನು ಹಕ್ಕುಗಳ ಉಲ್ಲಂಘನೆ ಕೂಡ ರಿಟ್ಸ್ ಅನ್ನ ಹೊರಡಿಸುವಂತ ಒಂದು ವ್ಯಾಪ್ತಿ ಇಲ್ಲಿ ವ್ಯಾಪಕವಾಗಿದೆ. ಇದರಿಂದ ನಾಗರಿಕರಿಗೆ ಸುಲಭ ಮತ್ತು ವೇಗವಾದ ಒಂದು ನ್ಯಾಯ ದೊರೆಯುತ್ತೆ. ಯಾಕಂದ್ರೆ ಈಗ ನಾವು ಕರ್ನಾಟಕದಲ್ಲಿ ನೋಡ್ತೇವೆ, ಮೂರು ಧಾರವಾಡ ಬೆಂಚ್ ಇದೆ, ಅಂದ್ರೆ ಮೂರು ನ್ಯಾಯಾಲಯಗಳ ಬೆಂಚ್ ಇದೆ. ನಾವು ಬೆಂಗಳೂರಿನಲ್ಲಿ ನೋಡ್ತೇವೆ, ಬೆಂಗಳೂರು ಯಾರಿಗೆ ಹತ್ತಿರ ಆಗುತ್ತೆ, ಅವರು ಅವರ ಒಂದು ವ್ಯಾಪ್ತಿಯಲ್ಲಿ ಇರುವಂತಹ ಹೈಕೋರ್ಟ್ನ ಮೊರೆ ಹೋಗ್ತಾರೆ. ಇನ್ನು ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಬಂದ್ರೆ ನಮ್ಗೆ ಧಾರವಾಡ ಬೆಂಚ್ ಇದೆ ಮತ್ತು ಕಲಬುರಗಿ ಬೆಂಚ್ ಇದೆ. ಹಾಗಾಗಿ ಇಲ್ಲಿ ಬಹಳ ಸ್ವಲ್ಪ ವೇಗವಾಗಿ ನಾವು ಯಾವ್ದಾದ್ರು ಹಕ್ಕು ಉಲ್ಲಂಘನೆ ಆದ್ರೆ ವೇಗವಾದ ಒಂದು ನ್ಯಾಯ ನಮ್ಗೆ ಸಿಗುತ್ತೆ. ಆದ್ರೆ ಸುಪ್ರೀಂ ಕೋರ್ಟಲ್ಲಿ ಏನಾಗುತ್ತೆ ಅಂದ್ರೆ, ನಾವು ನಮ್ಮ ಅರ್ಜಿದು ಒಂದು ನಂಬರ್ ಬರೋ, ನಮ್ದು ಒಂದು ಸಾಲು, ನಮ್ದು ಕ್ಯೂ ಬರೋಲ್ಲಿ ತನಕ ನಾವು ವೇಟ್ ಮಾಡ್ಬೇಕು, ಮತ್ತೆ ಡೆಲ್ಲಿ ಕೂಡ ಹೋಗ್ಬೇಕು. ಈಗ ನಾನು ಆಗ್ಲೇ ಅಂತ ಹೇಳ್ತಿದ್ದೆ ನಿಮ್ಗೆ ವ್ರಿಟ್ಸ್ ವ್ರಿಟ್ಸ್ ಅಂತ. ಹಾಗಾದ್ರೆ ಈ ವ್ರಿಟ್ಸ್ ಅಂದ್ರೆ ಏನು ಅಂತ ನೋಡೋದಾದ್ರೆ, ನಮ್ಗೆ ಐದು ಆದೇಶಗಳನ್ನ ನಮ್ಗೆ ಈ ಒಂದು ಕಲಮಿನ ಅಡಿಯಲ್ಲಿ ನೀಡಲಾಗಿದೆ. ಸಾಂವಿಧಾನಿಕ ಪರಿಹಾರದ ವ್ಯವಸ್ಥೆಯ ಮೂಲ ಶಕ್ತಿ ವ್ರಿಟ್ ಜುರಿಸ್ಡಿಕ್ಷನ್. ಅಂದ್ರೆ ಯಾವ ಯಾವ ಹಕ್ಕುಗಳು ಉಲ್ಲಂಘ ಆದ್ರೆ ನಾವು ಯಾರ ಮೊರೆ ಹೋಗ್ಬೇಕು, ಅದಕ್ಕೆ ಯಾವ ತರ ವ್ರಿಟ್ನ ಹಾಕಿದ್ರೆ ನಮ್ಗೆ ಒಂದು ನ್ಯಾಯಾಂಗದ ಪರವಾಗಿ ನಮ್ಗೆ ಒಂದು ನ್ಯಾಯ ದೊರಕುತ್ತೆ ಅಂತ ಹೇಳಿ ಈ ರಿಟ್ಗಳು ನಮ್ಗೆ ತಿಳಿಸ್ಕೊಡ್ತವೆ. ಅದರಲ್ಲೂ ಮೊದಲಿಗೆ ಹೆಬಿಸ್ ಕಾರ್ಪಸ್, ದೇಹ ಅಥವಾ ಒಬ್ಬ ವ್ಯಕ್ತಿಯನ್ನ ನ್ಯಾಯಾಲಯಕ್ಕೆ ತರುವುದು. ಅತಿ ಮಹತ್ವದ ವೃತ್ತ. ಯಾರನ್ನಾದರೂ ಅನ್ಯಾಯವಾಗಿ ಬಂಧಿಸಿದಾಗ ಕುಟುಂಬ ಅಥವಾ ಯಾರೇ ಆಗಿರಲಿ ನ್ಯಾಯಾಲಯಕ್ಕೆ ಅರ್ಜಿ ಹಾಕಬಹುದು. ನ್ಯಾಯಾಲಯದ ತಕ್ಷಣ ಬಂಧಿತನನ್ನ ಹಾಜರುಪಡಿಸ್ಬೇಕು. ಈಗ ಅರೆಸ್ಟ್ ಮಾಡಿ ಇಪ್ಪತ್ನಾಲ್ಕು ಗಂಟೆ ಒಳಗೆ ಒಬ್ಬ ಆರೋಪಿ ಅವನು ಅದು ಪ್ರೂವ್ ಆಗಿರ್ಲಿ ಆಗದೆ ಇರ್ಲಿ ಅವನ್ನ ಹಿಡ್ಕೊಂಡ್ ಬಂದಿರ್ತಾರಂದ್ರೆ ಮ್ಯಾಜಿಸ್ಟ್ರೇಟ್ ಮುಂದೆ ಹಾಜರುಪಡಿಸ್ಬೇಕು ಅನ್ನೋದು ಈ ಒಂದು ವ್ರಿಟ್ನ ಅಡಿಯಲ್ಲಿ ಹೇಳ್ತಾರೆ. ಅಂದ್ರೆ ಬಂಧನ ಕಾನೂನಾತ್ಮಕವೋ ಇಲ್ಲವೋ ಅಂತ ಪರಿಶೀಲನೆ ಮಾಡ್ಲಿಕ್ಕೆ. ಈಗ ಹಂಗಿದ್ದಿದ್ರೆ ಯಾರ್ ತಪ್ಪು ಮಾಡ್ತಾರೆ ಏನು ಗೊತ್ತಿಲ್ದೇನೆ ಹೋಗಿ ಜೈಲಿಗೆ ಹಾಕ್ಬಿಟ್ಟಿದ್ರೆ ಇವತ್ತು ನಮ್ಮ ಜೈಲುಗಳೆಲ್ಲ ತುಂಬ್ಕೊಂಡ್ ಹೋಗ್ಬಿಡ್ತಿದೆ. ಹಾಗಾಗಿ ಈ ಒಂದು ನ್ಯಾಯಾಂಗ ವ್ಯವಸ್ಥೆ ಇರೋದೇ ತಪ್ಪು ಮಾಡ್ದವನ್ನ ಶಿಕ್ಷಿಸ್ಲಿಕ್ಕೆ ಮತ್ತು ಅಪರಾಧ ಮಾಡ್ದವನ್ನ ನಿರಪರಾಧಿ ಅಂತಂದೇಳಿ ಪ್ರೂವ್ ಮಾಡ್ಲಿಕ್ಕಾಗಿ ಇವತ್ತು ನಮ್ಗೆ ಈ ಒಂದು ನ್ಯಾಯಾಂಗ ವ್ಯವಸ್ಥೆ ಇದೆ. ಇನ್ ಕೇಸ್ ಏನಾದ್ರೂ ಅನ್ಯಾಯವಾಗಿ ಅವ್ರನ್ನ ಏನಾದ್ರೂ ಬಂಧನಕ್ಕೆ ಒಳಗಡೆ ಪಡಿಸಿದ್ರೆ ಅವ್ರನ್ನ ತಕ್ಷಣ ಬಿಡುಗಡೆಯನ್ನ ಸಹ ಮಾಡ್ತಾರೆ. ಅದು ಯಾವಾಗ ಅಂದ್ರೆ ಅವರ ಪರವಾಗಿ ಅವರ ಕುಟುಂಬದವರು ಏನಾದ್ರೂ ಅರ್ಜಿ ಹಾಕಿದಾಗ.
ಇನ್ನು ಮ್ಯಾಂಡಮಸ್, ಕರ್ತವ್ಯ ನಿರ್ವಹಿಸುವ ಆದೇಶ. ಸರ್ಕಾರಿ ಅಧಿಕಾರಿಗಳು ತಮ್ಮ ತಮ್ಮ ಕರ್ತವ್ಯವನ್ನ ನಿರ್ವಹಿಸದೇ ಇದ್ದರೆ ನ್ಯಾಯಾಲಯ ಅವರಿಗೆ ಆದೇಶ ಮಾಡ್ತದೆ. ಲೈಸೆನ್ಸ್ ಕೊಡ್ಬೇಕಾದ್ರೆ ಕೊಡ್ಬೇಕು, ಮತ್ತೆ ದಾಖಲೆ ನೀಡ್ಬೇಕಾದ್ರೆ ನೀಡ್ಬೇಕು, ಹಕ್ಕಿನ ಸೇವೆ ನೀಡ್ಬೇಕಾದ್ರೆ ನೀಡ್ಲೇಬೇಕು. ವೈಯಕ್ತಿಕ ಸಂಸ್ಥೆಗಳ ಮೇಲೆ ಅನ್ವಯಿಸುವುದು. ಇನ್ನು ಸೆರ್ಶಿಯೋ, ತಪ್ಪು ತೀರ್ಪು ರದ್ದುಪಡಿಸುವುದು. ನಿಮ್ಗೆ ಹೆಸರು ನೋಡಿದ ತಕ್ಷಣನೇ ಗೊತ್ತಾಗ್ಬೋದು ಇದು ಯಾವುದರ ಕುರಿತು ಮಾತಾಡ್ತಿದೆ ಅಂತ. ಈಗ ಕೆಲವೊಮ್ಮೆ ಕೆಲ ನ್ಯಾಯಾಲಯಗಳು ಅಥವಾ ಟ್ರಿಬ್ಯುನಲ್ಗಳು ಅಧಿಕಾರ ಮೀರಿದರೆ, ಸರಿಯಾದ ಕಾನೂನು ಅನುಸರಿಸದೆ, ಸ್ವಾಭಾವಿಕ ನ್ಯಾಯ ಉಲ್ಲಂಘಿಸಿದರೆ, ಒಂದ್ ಟೈಮ್ ಏನಾಗ್ಬಿಡುತ್ತೆ ಅಂದ್ರೆ ಅವರು ತಪ್ಪಾಗಿ ನ್ಯಾಯಾಲಯದ ಆದೇಶವನ್ನ ಹೊರಡಿಸ್ಬಿಟ್ಟಿರ್ತಾರೆ. ಅದರಿಂದ ಒಬ್ಬ ಮನುಷ್ಯನ್ಗೆ ಯಾವ್ದಾದ್ರ ಹಾನಿ ಆಗ್ತಿದ್ರೆ ಅವರು ನ್ಯಾಯಾಲಯದ ಮೊರೆ ಹೋಗ್ಬೋದು, ಇದು ತಪ್ಪಿದೆ, ನಮ್ಗೆ ಕರೆಕ್ಟ್ ಆಗಿ ಜಜ್ಮೆಂಟ್ ಕೊಡಿ ಅಂತ ಹೇಳಿ. ಇಲ್ಲಿ ನಾವು ಇದನ್ನ ಹೇಳಿದ ತಕ್ಷಣ ನನಗೆ ನೆನಪಾಗೋದು ಒಂದು ಪ್ರಕರಣ ಇದೆ. ಅದಪ್ಪ ಅಂದ್ರೆ A K Karipak versus Union of India. ಸ್ವಾಭಾವಿಕ ನ್ಯಾಯ ಉಲ್ಲಂಘನೆಯ ಕುರಿತು ಒಂದು ತೀರ್ಪು ಬಂದಿತ್ತು. ಇದು ಪ್ರಮುಖ ತೀರ್ಪು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇನ್ನು ಪ್ರಾಹಿಬಿಷನ್ ಬಗ್ಗೆ ಹೇಳೋದಾದ್ರೆ, ಇದು ನೀನು ಇದ್ದು ಇದನ್ನ ಮಾಡಬಾರ್ದು ಅಂತಂದ ಹೇಳಿ ಒಂದು ಒಂಥರ ತಡೆ ಆಜ್ಞೆಯನ್ನ ತರುವಂತಹ ಒಂದು ವ್ರಿಟ್ ಅಂತ ಹೇಳ್ಬೋದು. ಕೆಲ ನ್ಯಾಯಾಲಯಗಳು ತಪ್ಪು ಮಾರ್ಗದಲ್ಲಿ ವಿಚಾರಣೆ ಮಾಡುತ್ತಿದ್ದರೆ ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟ್ ಅನ್ನ ನಿಲ್ಲಿಸ್ಬೋದು. ಇನ್ನು ಕೋ ವಾರೆಂಟು, ಆ ಹುದ್ದೆಗೆ ನೀನು ಯೋಗ್ಯನಾ? ಕಾನೂನು ಬಾಹಿರವಾಗಿ ಅರ್ಹತೆ ಇಲ್ಲದೆ ಅನೈತಿಕವಾಗಿ ಯಾರಾದ್ರೂ ಏನಾದ್ರೂ ಜಾಬ್ಗಳನ್ನ ತಗೊಂಡಿದ್ರು ಅಂದ್ರೆ ಅವ್ರನ್ನ ಅವರು ಕೇಳ್ಬೋದು, ನೀನು ಈ ಹುದ್ದೆಯನ್ನ ಪಡ್ಲಿಕ್ಕೆ ನೀನು ಅರ್ಹನಾ ಅಂತ ಹೇಳಿ ಅವರು ಪರಿಶೀಲನೆಯನ್ನ ಮಾಡ್ಬೋದು. ಸಾರ್ವಜನಿಕ ಹುದ್ದೆಯನ್ನ ಹಿಡಿದಿದ್ದರೆ ನ್ಯಾಯಾಲಯ ಆತನನ್ನು ಹುದ್ದೆಯಿಂದ ಸಹ ಕೆಳಗೆ ಇಳಿಸ್ಬೋದು. ಈಗ ನಾವು ನೋಡ್ತೇವೆ fake documents, fake marks card, forgery ಎಲ್ಲ ಮಾಡ್ಕೊಂಡು ಜಾಬ್ ಎಲ್ಲ ತಗೊಂಡಿರ್ತಾರೆ. ಅಂತವರಿಗೆಲ್ಲ ಇದು ಅಪ್ಲೈ ಆಗುತ್ತೆ. ಇದರಲ್ಲಿ ಒಂದು ಪ್ರಕರಣ ಅಂದ್ರೆ University of Mysore versus Govinda Rao. ಈ ಪ್ರಕರಣದಲ್ಲಿ ಅರ್ಹತಾ ಪರಿಶೀಲನೆಗೆ ಈ ತೀರ್ಪು ಮಾನದಂಡ ಅಂತ ಹೇಳಿ ಹೇಳಲಾಯಿತು. ಇನ್ನು ಸಾಂವಿಧಾನಿಕ ಪರಿಹಾರದ ಹಕ್ಕಿನ ಮಹತ್ವ, ಯಾಕೆ ಈ ಹಕ್ಕು ಇಷ್ಟು ಮಹತ್ವಪೂರ್ಣವಾಗಿದೆ ಅಂತ ನೋಡೋದಾದ್ರೆ, ಸರ್ಕಾರದ ಅಧಿಕಾರ ಮೇಲೆ ನಿಗಾ ಇಡುತ್ತೆ. ಸರ್ಕಾರ ಎಷ್ಟೇ ಬಲವಾದರೂ ಹಕ್ಕು ಉಲ್ಲಂಘನೆ ಮಾಡಿದರೆ ನ್ಯಾಯಾಲಯ ತಕ್ಷಣ ಮಧ್ಯ ಪ್ರವೇಶಿಸುತ್ತದೆ. ಪೊಲೀಸ್ ಏನಾದ್ರೂ ಅವರ ವ್ಯಾಪ್ತಿಯನ್ನ ದುರುಪಯೋಗ ಮಾಡ್ಕೊಂಡ್ರೆ ತಪ್ಪಾದ ಎಫ್ ಐ ಆರ್ ಇರ್ಬೋದು, ಅನ್ಯಾಯದ ಬಂಧನ, lathi charge, all can be challenged ಅಂತ ಹೇಳ್ಬೋದು. ಇನ್ನು ಬಡ ಜನರಿಗೆ ರಕ್ಷಣೆ, ಈಗ ಲೀಗಲ್ ಏಡ್, ಕಾನೂನು ಅರಿವು. ಈಗ ಹೆಂಗೆ ನಮ್ಮ Janadhwani ರೇಡಿಯೋದವರು ಸಹ ಕಾನೂನು ಅರಿವು ಕಾರ್ಯಕ್ರಮವನ್ನ ಮಾಡ್ತಿದಾರೋ, ಇದು ಸಹ ಇದರ ಒಂದು ಅಡಿಯಲ್ಲೇ ಬರ್ತದೆ. P I L, public interest litigation. ಈಗ ನಾವು ಸುಮಾರು ಸಾರಿ ಈಗ ನ್ಯೂಸ್ಗಳೆಲ್ಲ ನೋಡ್ತೇವೆ, ಪಿ ಐ ಎಲ್ ಹಾಕಿದ್ದಾರೆ, P I L P I L ಹೆಸರು ಹೇಳಂಗೆ P I L, public interest litigation.
ಒಂದು ವ್ಯಾಪಕ, ಅತಿ ಹೆಚ್ಚು ವ್ಯಾಪ್ತಿಯಲ್ಲಿ ಏನಾದ್ರೂ ಸಾರ್ವಜನಿಕರಿಗೆ ಅದು ಏನಾದ್ರೂ ಒಂದು ಹಾನಿಯನ್ನ ಉಂಟು ಮಾಡ್ತಿದ್ರೆ ಭಾರತ ದೇಶದ ಯಾವುದೇ ನಾಗರಿಕನಾಗ್ಲಿ ಹೋಗಿ ಪಿ ಐ ಎಲ್ ನ ಹಾಕ್ಬೋದು. ಮತ್ತು ಬಡ ಜನರ ಹಕ್ಕುಗಳನ್ನ ನ್ಯಾಯಾಲಯವೇ ರಕ್ಷಿಸುತ್ತದೆ. ಪ್ರಜಾಪ್ರಭುತ್ವದ ರಕ್ಷಕ. ಈ ಹಕ್ಕು ಇಲ್ಲದಿದ್ದರೆ ನಮ್ಮ ಪ್ರಜಾಪ್ರಭುತ್ವ ಇವತ್ತು ಇಷ್ಟು ಸುರಕ್ಷಿತವಾಗಿ ಇರ್ತಿರ್ಲಿಲ್ಲ. ಹಕ್ಕುಗಳನ್ನ ಜೀವಂತವಾಗಿ ಇಡುವ ಒಂದು ಪ್ರಯತ್ನವನ್ನ ಈ ಕಲಂ ಅಡಿಯಲ್ಲಿ ಮಾಡ್ಲಾಗುತ್ತೆ. ಹಕ್ಕುಗಳು ಕೇವಲ ಪೇಪರ್ಗೆ ಸೀಮಿತವಾಗಬಾರ್ದು ಅನ್ನೋದು ಇದರ ಒಂದು ಮೂಲ ಉದ್ದೇಶ. ಒಂದಿಷ್ಟು ಪ್ರಕರಣಗಳನ್ನ ನಾವಿವಾಗ ಗಮನಿಸೋಣ. Maneka Gandhi versus Union of India. ಈ ಒಂದು ಪ್ರಕರಣದಲ್ಲಿ ಏನಾಗುತ್ತೆ ಅಂದ್ರೆ, ಪಾಸ್ಪೋರ್ಟ್ ಹಿಂಪಡೆಯುವುದಕ್ಕೆ ಸರಿಯಾದ ಕಾರಣ ನೀಡಲಿಲ್ಲ. ಸುಪ್ರೀಂ ಕೋರ್ಟ್ ಹೇಳಿತು, ಸರ್ಕಾರ ಯಾವುದೇ ಕ್ರಮ ತೆಗೆದುಕೊಳ್ಳಲು ಮೊದಲು ನ್ಯಾಯಸಮ್ಮತ ವಿಧಾನ, ಡ್ಯೂ ಪ್ರೊಸೆಸ್ ಅನ್ನ ಅನುಸರಿಸಬೇಕು. ಇದು ಕಲಂ ಇಪ್ಪತ್ತೊಂದರ ಅಡಿಯಲ್ಲಿ ಅತ್ಯಂತ ವಿಶಾಲ ಹಕ್ಕು. ಇನ್ನು Kesavananda Bharati versus State of Kerala, ಹತ್ತೊಂಬತ್ ನೂರ ಇಪ್ಪತ್ತ್ ಮೂರನಲ್ಲಿ ನಡೆದಂತಹ ಪ್ರಕರಣ ಅನ್ಸುತ್ತೆ. ಮೂಲಭೂತ ಹಕ್ಕುಗಳನ್ನ ಸಂಪೂರ್ಣವಾಗಿ ತೆಗೆದುಹಾಕಲು ಸಾಧ್ಯವಿಲ್ಲ. ಸಂವಿಧಾನದ ಬೇಸಿಕ್ ಸ್ಟ್ರಕ್ಚರ್ ರಕ್ಷಿತ ಒಂದು ಕಲಂ ಆಗಿದೆ. ಯಾವ್ದಪ್ಪ ಅಂದ್ರೆ ಅದು ಆರ್ಟಿಕಲ್ ಮೂವತ್ತೆರಡು ಇದರ ಭಾಗ. ಇನ್ನು Puttaswamy versus Union of India, ಅದು ಈ ಬಹಳ ಇತ್ತೀಚೆಗೆ ಅಷ್ಟೇ, ಅಂದ್ರೆ ಎರಡ್ ಸಾವಿರದ ಹದಿನೇಳರಲ್ಲಿ ಗೌಪ್ಯದ ಹಕ್ಕಿನ ಕುರಿತು, ರೈಟ್ ಟು ಪ್ರೈವಸಿಯ ಕುರಿತು ಒಂದು ಹಕ್ಕು, ಒಂದು ತೀರ್ಪನ್ನ ಹೊರಡಿಸ್ತು. ಕಲಂ ಇಪ್ಪತ್ತ ಒಂದರ ಅಡಿಯಲ್ಲಿ ಪ್ರೈವಸಿ ಕೂಡ ಒಂದು ಮೂಲಭೂತ ಹಕ್ಕು ಆಗಿದೆ. ಇನ್ನು Vishaka versus State of Rajasthan, ಇದಂತೂ ನಮ್ಮ ಮಹಿಳೆಯರ ಕುರಿತು ಬಂದಂತಹ ಒಂದು ವಿಶೇಷವಾದ ಒಂದು ತೀರ್ಪು. ಕೆಲಸದ ಸ್ಥಳದಲ್ಲಿ ಲೈಂಗಿಕ ಕಿರುಕುಳ ತಡೆಗೆ ವಿಶಾಖ ಗೈಡ್ಲೈನ್ಸ್ ಅನ್ನ ನೀಡಲಾಯಿತು. ಇನ್ನೂ ಒಂದು ಪ್ರಕರಣ, ಕೊನೆಯ ಪ್ರಕರಣ ಏನಪ್ಪಾ ಅಂದ್ರೆ Olga Tellis versus Bombay Municipality. ರಸ್ತೆ ಬದಿಯವರು ತಮ್ಮ ಬದುಕಿಗಾಗಿ ಅಲ್ಲಿ ವಾಸಿಸುತ್ತಿದ್ದಾರೆ, ಅವರನ್ನು ತಳ್ಳಿ ಹಾಕುವುದು ಜೀವನದ ಹಕ್ಕಿನ ಉಲ್ಲಂಘನೆ ಅಂತ ಹೇಳಿ ಹೇಳ್ತದೆ. ಜನರು ಹೇಗೆ ಈ ಹಕ್ಕುಗಳನ್ನ ಬಳಸ್ಕೊಳ್ಬೋದು ಹಾಗಾದ್ರೆ ಅಂತ ನೋಡೋದಾದ್ರೆ, ಲೈಕ್ ನಾಗರಿಕರಿಗೆ ಎಫ್ ಐ ಆರ್ ರದ್ದುಪಡಿಸಲು, ಅನ್ಯಾಯ ಬಂಧನಕ್ಕೆ, ಪೊಲೀಸರ ಅತ್ಯಾಚಾರ ಇರ್ಬೋದು, ಇನ್ನು ಸರ್ಕಾರಿ ಸೌಲಭ್ಯಗಳ ನಿರಾಕರಣೆ ಇರ್ಬೋದು, ಅನ್ಯಾಯದ ನೇಮಕಾತಿ ಇರ್ಬೋದು, ಭೂ ಕಬಳಿಕೆ ವಿರುದ್ಧ ಇರ್ಬೋದು, ಶಿಕ್ಷಕರ ನೇಮಕ ಇರ್ಬೋದು, ವಿದ್ಯಾರ್ಥಿಗಳ ಹಕ್ಕು ಇರ್ಬೋದು, ಮಹಿಳಾ ಹಕ್ಕುಗಳ ಉಲ್ಲಂಘನೆ, ಪರಿಸರ, ಪ್ಲಾಸ್ಟಿಕ್, ನದಿಗಳು, ಕಸ ಎಲ್ಲವಕ್ಕೂ ನ್ಯಾಯಾಲಯಕ್ಕೆ ನೇರವಾಗಿ ನಾವು ಹೋಗ್ಬೋದು. ಅಂದ್ರೆ ನಾನು ಮೇಲೆ ಏನ್ ಒಂದಿಷ್ಟು ಕಾರಣಗಳನ್ನ ಹೇಳಿದ್ನಲ್ಲ, ಅದಕ್ಕೆ ನಾವು ನೇರವಾಗಿ ನ್ಯಾಯಾಲಯದ ಮೊರೆ ಹೋಗ್ಬೋದು. ಈ ಹಕ್ಕಿನ ಒಂದಿಷ್ಟು ಮಿತಿಗಳಿವೆ. ಈಗ ಯಾವುದೇ ಒಂದು ಹಕ್ಕಿರ್ಲಿ, ನಮ್ಗೆ ಸಂವಿಧಾನ ಹಕ್ಕು ಕೊಟ್ಟಿದೆ ಅಂತ ಹೇಳಿ ಅದನ್ನ ದುರುಪಯೋಗ ಪಡಿಸ್ಕೊಳ್ಳೋರೇ ಬಹಳ ಜನ. ಹಾಗಾಗಿ ಒಂದು ಮಿತಿ ಅಂತ ಇರ್ಬೇಕಲ್ಲ ಅದ್ರದ್ದು. ಹಾಗಾಗಿ ಮಿತಿಗಳನ್ನ ನಾವು ನೋಡೋದಾದ್ರೆ, ಸಾಂವಿಧಾನಿಕ ಪರಿಹಾರದ ಹಕ್ಕು ಇದ್ದರೂ ಕೂಡ ಎಲ್ಲಾ ವಿಷಯಗಳನ್ನು ನೇರವಾಗಿ ನಾವು ಸುಪ್ರೀಂ ಕೋರ್ಟ್ಗೆ ಕರೆದುಕೊಂಡು ಹೋಗುವಂತಿಲ್ಲ. ಖಾಸಗಿ ಕಂಪನಿಗಳ ವಿರುದ್ಧ ಈ ಹಕ್ಕು ನೇರವಾಗಿ ಅನ್ವಯಿಸುವುದಿಲ್ಲ. ನ್ಯಾಷನಲ್ ಸೆಕ್ಯೂರಿಟಿ ವಿಷಯಗಳಲ್ಲಿ ಭಾಗಶಃ ಮಿತಿ ಇರುತ್ತೆ. ತುರ್ತು ಪರಿಸ್ಥಿತಿಯಲ್ಲಿ ಅಂದ್ರೆ ಎಮರ್ಜೆನ್ಸಿ ಏನಾದ್ರೂ ಘೋಷಣೆ ಮಾಡಿದ್ರೆ ಕಲಂ ಮೂವತ್ತೆರಡು ನಿಲ್ಲಬಹುದು, ಆದರೆ ಕಲಂ ಇಪ್ಪತ್ತೊಂದು ನಿಲ್ಲಲ್ಲ. ಹಕ್ಕಿನ ಆಧುನಿಕ ಬಳಕೆ ಹೇಗಾಗ್ತಿದೆ? ಇಂದಿನ ಹಕ್ ಅಂದ್ರೆ ಇಂದಿನ ಕಾಲದಲ್ಲಿ ಈ ಹಕ್ಕುಗಳು ಹೇಗಾಗ್ಬಿಟ್ಟಿದೆ ಅಂದ್ರೆ, ಮಹಿಳಾ ಹಕ್ಕುಗಳು, ಎಲ್ ಜಿ ಬಿ ಟಿ ಕ್ಯೂನ ಹಕ್ಕುಗಳು, ಪರಿಸರ ರಕ್ಷಣೆ, ವಿದ್ಯಾರ್ಥಿಗಳ ಹಕ್ಕು, ಕಾರ್ಮಿಕರ ಹಕ್ಕು, ಡಿಜಿಟಲ್ ಗೌಪ್ಯತೆ, ವಾಟ್ಸಪ್ ಡಾಟಾ, ನಾಗರಿಕತೆಯ ಸಮಸ್ಯೆಗಳು. ಈಗ ಒಂದಿಷ್ಟು ಇದರ ಕುರಿತು ವಿಸ್ತಾರವಾಗಿ ಹೇಳಲು ಬಯಸುತ್ತೇನೆ. ಮೊದಲಿಗೆ ಇಂದಿನ ಮಹಿಳೆಯರ ಹಕ್ಕುಗಳು. ಮಹಿಳಾ ಹಕ್ಕುಗಳು ನೀವು ನೋಡ್ತಿದ್ರಿ, ಹಿಂದೆಲ್ಲ ಮಹಿಳೆಯರ ಪರಿಸ್ಥಿತಿ ಯಾವ ಥರ ಇತ್ತು. ಇವತ್ತು ನಾನು ಕೂಡ ಬಹಳ ಮುಕ್ತವಾಗಿ ನಿಮ್ ಜೊತೆ ಕಾನೂನು ಅರಿವು ಕಾರ್ಯಕ್ರಮ ಮಾಡ್ತಿದ್ದೀನಿ. ನನ್ಗಿಷ್ಟೆಲ್ಲ ಜ್ಞಾನ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗಿದೆ ಅಂದ್ರೆ ಅದು ನಮ್ಮ ಸಂವಿಧಾನದ ಕಾರಣದಿಂದಾಗಿ. ನಿಜಕ್ಕೂ ನಾವು ಬೇರೆ ರಾಷ್ಟ್ರಗಳನ್ನ ಎಲ್ಲ ನೋಡಿದ್ರೆ ಅಲ್ಲಿಯ ವ್ಯವಸ್ಥೆ ಬಹಳ ಕಠಿಣ ಇದೆ. ಆದ್ರೆ ನಮ್ಮ ಭಾರತದಲ್ಲಿ ಭಾರತೀಯರಿಗೆ ಯಾವುದೇ ತರ ಆದಂತಹ ಅಷ್ಟು ಕಠಿಣ ಕಾನೂನುಗಳು ಇವತ್ತು ನಮಗಿಲ್ಲ. ಹಾಗಾಗಿ ಮಹಿಳೆಯರ ಹಕ್ಕುಗಳು ನಾವು ನೋಡ್ತಿದ್ದೇವೆ ಇವತ್ತು ಮನ್ ಕೇವಲ ಮನೆಯ ಕೆಲಸಕ್ಕೆ ಸೀಮಿತವಾದ ಹೆಣ್ಣು ಇವತ್ತು ದೇಶದವನ್ನ ಆಳಬಲ್ಲ ಒಂದು ಸಾಮರ್ಥ್ಯ ಆಕೆಯಲ್ಲಿದೆ. ಅದು ನಮ್ಮ ಸಂವಿಧಾನ ನೀಡಿದೆ. ಇನ್ನೂ ಒಂದು ಹೆಮ್ಮೆಯ ವಿಷಯ ಅಂದ್ರೆ, ಒಬ್ಬ ಬುಡಕಟ್ಟು ಜನಾಂಗದ ಮಹಿಳೆ ಇವತ್ತು ನಮ್ಮ ದೇಶದ ರಾಷ್ಟ್ರಪತಿಯ ಹುದ್ದೆಯನ್ನು ಅಲಂಕರಣ ಮಾಡಿದ್ದಾರೆ. ನಿಜಕ್ಕೂ ಮಹಿಳೆಯರಿಗಂತೂ ಇದು ಬಹಳ ಹೆಮ್ಮೆ ಮತ್ತು ಗರ್ವದ ವಿಷಯ. ದ್ರೌಪದಿ ಮುರ್ಮು ಅವ್ರನ್ನ ನೋಡಿದ್ರೆ ನೋಡಿದ್ರೆ ಅವ್ರು ಇತ್ತೀಚೆಗಷ್ಟೇ ಕೇರಳದ ಶಬರಿಮಲೆಗೂ ಸಹ ಹೋಗ್ ಬಂದ್ರು. ಆಪರೇಷನ್ ಸಿಂಧೂರ ಆದ ತಕ್ಷಣ ನಮ್ಮ ರಫೇಲ್ ವಿಮಾನಗಳಲ್ಲಿ ಹೋಗಿ ಬಂದ್ರು ಅವರು. ನಿಜಕ್ಕೂ ಹೆಣ್ಮಕ್ಳು ಇಷ್ಟು ಬೆಳಿತಿದ್ದಾರೆ ಅಂದ್ರೆ ಅದಕ್ಕೆ ಮೂಲ ಪ್ರೇರಣೆ ನಮ್ಮ ಸಂವಿಧಾನ ಮತ್ತು ಅದರ ಹಕ್ಕುಗಳು. ಇನ್ನು ಎಲ್ ಜಿ ಬಿ ಟಿ ಕ್ಯೂನ ಹಕ್ಕುಗಳು ನಾವು ನೋಡ್ತಿದ್ವಿ, ಅವ್ರನ್ನ ಬೇರೆ ತರ ಟ್ರೀಟ್ ಮಾಡೋದು, ಅವ್ರಿಗೆ ಅಂದ್ರೆ ಸಮಾಜದಲ್ಲಿ ಯಾವುದೇ ರೀತಿಯಾದ ಒಂದು ಗೌರವ ಸಿಗ್ತಾ ಇರ್ಲಿಲ್ಲ. ಅಂಥವರಿಗೂ ಸಹ ನಮ್ಮ ಸಂವಿಧಾನದ ಅಡಿಯಲ್ಲಿ ಎಲ್ ಜಿ ಬಿ ಟಿ ಕ್ಯೂಗಳಿಗೂ ಸಹ ಒಂದು ವಿಶೇಷ ಸ್ಥಾನಮಾನವನ್ನ ನೀಡಲಾಗಿದೆ. ಅವರು ಕೂಡ ಇವತ್ತು I A S, I P S ಹುದ್ದೆಗೆ ಹೋಗ್ತಿದ್ದಾರೆ. ಇದಕ್ಕೆಲ್ಲ ಕಾರಣ ಮಾಡಿಕೊಟ್ಟಿದ್ದು ನಮ್ಮ ಸಂವಿಧಾನ. ಇನ್ನು ಪರಿಸರದ ರಕ್ಷಣೆ, ಗಾಂಧೀಜಿಯವರು ಒಂದು ಮಾತನ್ನು ಹೇಳ್ತಾರೆ, "Nature has everything to fulfil man's need, but not his greeds." ಏನಂದ್ರೆ ಇದರ ಅರ್ಥ, ಪ್ರಕೃತಿಗೆ ಮನುಷ್ಯನ ಅವಶ್ಯಕತೆಗಳನ್ನ ಪೂರೈಸುವ ಎಲ್ಲ ಒಂದು ಸಾಮರ್ಥ್ಯ ಇದೆ, ಆದರೆ ಅವನ ಒಂದು ಗ್ರೀಡಿನೆಸ್ ಅಂದ್ರೆ ಲೋಭಿ ಲೋಭಿ ಅವನ ಒಂದು ಲೋಭತನವನ್ನ ಇದು ಮಾಡುವಂತ ಹಕ್ಕು ಇಲ್ಲ. ಈಗ ನಾವು ನೋಡ್ತೇವೆ, ಮನೆ ಕಟ್ಟೋಕಿರ್ಬೋದು, ಬಿಲ್ಡಿಂಗ್ ಕಟ್ಟಕ್ಕೆ ಕೆರೆ ಒತ್ತುವರಿ ಮಾಡ್ತಾರೆ, ಮರಗಳನ್ನೆಲ್ಲ ಕಡಿತಾರೆ. ಆಯ್ತು, ಮರಗಳನ್ನ ಕಡಿದ್ರ ಅವರು ಒಂದು ಮರ ಕಡಿದ್ರೆ ನಾಲ್ಕು ಮರಗಳನ್ನ ನೆಡಬೇಕು ಅಂತ ಒಂದು ಪಾಲಿಸೀಸ್ಗಳನ್ನ ನಾವು ಅಡಾಪ್ಟ್ ಮಾಡ್ಕೋಬೇಕು. ಇವತ್ತು ಕಾಡಿನ ರಕ್ಷಣೆ ಆಗ್ಬೇಕಾಗಿದೆ. ಅಂದ್ರೆ ಈಗ ಹಸಿರು ಮನೆ ಕೊರತೆಯಿಂದಾಗಿ ನಮ್ಮ ಪ್ರಕೃತಿ ಮೇಲೆ ಯಾವ ತರ ಪರಿಣಾಮ ಬೀಳ್ತಿದೆ ಎಲ್ಲ ನೋಡ್ತಿದೀವಿ ನಾವಿವತ್ತು. ಇಂತಹ ಎಲ್ಲ ಒಂದು ಇದುಗಳನ್ನ ತಡೆಗಟ್ಟಬೇಕು. ಇನ್ನು ವಿದ್ಯಾರ್ಥಿಗಳ ಹಕ್ಕು ನೋಡ್ತೇವೆ, ಸರಿಯಾದ ಟೈಮ್ಗೆ ನೋಟಿಫಿಕೇಶನ್ಗಳು ಆಗಲ್ಲ, ವಿದ್ಯಾರ್ಥಿಗಳು ರೋಡಿಗಿಳಿದ್ರೆ ಅವ್ರ ಮೇಲೆ ಪೊಲೀಸರಿಂದ ಹಲ್ಲೆ ಆಗುತ್ತೆ. ಇದನ್ನೆಲ್ಲ ತಡೆಗಟ್ಟಬೇಕು. ಫೀಸ್ ಹೆಚ್ಚಳ ಇರ್ಬೋದು, ಇಂಥವೆಲ್ಲ ಮಾಡಬಾರ್ದು ಅಂತಂದೇಳಿ ಈ ಒಂದು ಹಕ್ಕು ಹೇಳುತ್ತೆ ನಮ್ಗೆ. ಇನ್ನು ಕಾರ್ಮಿಕರ ಹಕ್ಕು, ಕಾರ್ಮಿಕರು ಒಂದು ಕೆಲಸದ ಸ್ಥಳದಲ್ಲಿ ಇದ್ದಾರಂದ್ರೆ ಅವ್ರಿಗೆ ಒಂಥರ ಪ್ರಾಣಿಗಳ ರೀತಿ ದುಡಿಸ್ಬಾರ್ದು. ಅವ್ರಿಗೆ ಇಷ್ಟಿಷ್ಟು ಒಂದು ಟೈಮ್ ಲಿಮಿಟ್ನ ಇರ್ಬೋದು. ಅವರು ಒಂದು ಕೆಲಸ ಮಾಡುವಂಥ ಪರಿಸರದಲ್ಲಿ ಒಳ್ಳೆಯ ಕುಡಿಯುವ ನೀರು, ಶೌಚಾಲಯದ ವ್ಯವಸ್ಥೆ ಎಲ್ಲ ಇರಬೇಕು. ಮಹಿಳಾ ಸಿಬ್ಬಂದಿಗೆ ಒಂದು ವಿಶ್ರಾಂತಿ ಕೊಠಡಿ ಸಪ್ರೇಟ್ ಆಗಿರ್ಬೇಕು ಅನ್ನೋದು ಈ ಒಂದು ಹಕ್ಕಿನ ಅಡಿಯಲ್ಲಿ ಬರ್ತವೆ. ಡಿಜಿಟಲ್ ಗೌಪ್ಯತೆ, ಈಗ ನಾವು ಇದನ್ನ ಹೆಮ್ಮೆ ಪಡುವಂತ ವಿಷಯ. DigiLocker, U P I, Aadhaar ಇವೆಲ್ಲ ನಮ್ಮ ಭಾರತದ ಕೊಡುಗೆಗಳು. ಒಂದಿಷ್ಟು ಪ್ರಪಂಚದ ಒಂದಿಷ್ಟು ದೇಶಗಳು ಈ ಒಂದು ಟೆಕ್ನಿಕ್ನ ಅಡಾಪ್ಟ್ ಮಾಡ್ತಿದ್ದಾರೆ ಅವರು ಕೂಡ. ಹಾಗಾಗಿ ಇದರಿಂದ ಒಂದು ಪ್ರೈವಸಿಗೆ ಯಾವುದೇ ಒಂದು ಧಕ್ಕೆ ಬರಲ್ಲ. ಇನ್ನು ಅಂತಿಮವಾಗಿ ಹೇಳೋದಾದ್ರೆ, ಸಾಂವಿಧಾನಿಕ ಪರಿಹಾರದ ಹಕ್ಕು ನಮ್ಮ ಸಂವಿಧಾನದ ಅತ್ಯಂತ ಬಲವಾದ ವಿಭಾಗ ಅಂತ ನಾವು ಹೇಳ್ಬೋದು. ಇದು ಜನರ ಹಕ್ಕುಗಳನ್ನ ಕೇವಲ ಘೋಷಿಸುವಷ್ಟೇ ಅಲ್ಲದೆ ಅವನ್ನ ಕಾಪಾಡಲು ನ್ಯಾಯಾಲಯಗಳನ್ನ ಜಾಗೃತಿಗೊಳಿಸ್ತದೆ. ಇದು ಭಾರತದಲ್ಲಿ ಪ್ರಜಾಪ್ರಭುತ್ವವನ್ನ ಜೀವಂತ ಮತ್ತು ಜವಾಬ್ದಾರಿಯಾಗಿ ಯುತವಾಗಿ ಇಡಲು ಸಹಾಯ ಮಾಡುತ್ತದೆ. ಹಕ್ಕುಗಳನ್ನ ಉಲ್ಲಂಘಿಸಿದರೆ ಅದನ್ನ ತಕ್ಷಣ ತಪ್ಪಿಸುವ ಸಾಮರ್ಥ್ಯವಿರುವ ಏಕೈಕ ಹಕ್ಕು ಇದು ಅಂತ ಹೇಳ್ಬೋದು. ಆದ್ದರಿಂದ ಕಲಂ ಮೂವತ್ತೆರಡು ನಿಜವಾದ ಅರ್ಥದಲ್ಲಿ ನನ್ನ ಅಭಿಪ್ರಾಯದಲ್ಲಿ ಹೇಳೋದಾದ್ರೆ ಪ್ರಜಾಪ್ರಭುತ್ವದ ರಕ್ಷಕ ಮತ್ತು ನಾಗರಿಕರ ಕವಚ ಮತ್ತು ಹಕ್ಕುಗಳ ಹೃದಯವಾಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇಷ್ಟು ದಿನಗಳ ಕಾಲ ನನ್ನ ಎಲ್ಲಾ ಮೂಲಭೂತ ಹಕ್ಕುಗಳನ್ನ ಹೇಳಲು ಅವಕಾಶ ಮಾಡಿಕೊಟ್ಟಂತಹ Janadhwani Radio ಕೇಂದ್ರದವರಿಗೆ ತುಂಬು ಹೃದಯದ ಧನ್ಯವಾದಗಳು ಮತ್ತು ಹಾಗೆಯೇ ಆಲಿಸಿದ ಎಲ್ಲ ಕೇಳುಗರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ ಈ ಒಂದು ಮೂಲಭೂತ ಹಕ್ಕುಗಳ ಸಂಚಿಕೆಯನ್ನ ಇಲ್ಲಿಗೆ ಮುಕ್ತಾಯಗೊಳಿಸೋಣ. ಧನ್ಯವಾದಗಳು. ಮತ್ತೆ ನಾನು ಮುಂದಿನ ವಾರ ಸಂವಿಧಾನ ದಿನಾಚರಣೆಯ ಕುರಿತು ನಿಮ್ಮೊಟ್ಟಿಗೆ ಮಾತಾಡ್ಲಿಕ್ಕೆ ಬರ್ತೇನೆ. ಧನ್ಯವಾದಗಳು.
ಅಯ್ಯಯ್ಯೋ, ನನ್ನ ಜಮೀನು ವಿಷಯದಲ್ಲಿ ತೊಂದ್ರೆ ಆಗಿದೆ. ಕಚೇರಿಗೆ ಅಲೆಯೋದ್ ಹೇಗೆ? ಕಾನೂನು ಬಗ್ಗೆ ನನಗೆ ಏನೂ ತಿಳಿಯಲ್ಲ.
ಚಿಂತಿಸಬೇಡಿ, ಕಾನೂನು ಇರೋದೇ ನಮ್ಮವರ ರಕ್ಷಣೆಗಾಗಿ. ಅದರ ಅರಿವು ಇದ್ರೆ ಎಲ್ಲ ಸಮಸ್ಯೆಗೆ ಪರಿಹಾರ ಸಿಗುತ್ತೆ.
ಹೌದು, ಕಾನೂನಿನ ಅರಿವೇ ಜೀವನದ ಗುರುವು.
ನಿಮ್ಮ ಎಲ್ಲಾ ಕಾನೂನು ಪ್ರಶ್ನೆಗಳಿಗೆ ಉತ್ತರ ನೀಡಲು Janadhwani ತೊಂಬತ್ತು ಪಾಯಿಂಟ್ ಎಂಟು ಎಫ್ಎಂ ತರ್ತಿದೆ ವಿಶೇಷ ಕಾರ್ಯಕ್ರಮ ಕಾನೂನು ಸಲಹೆ.
ಭೂಮಿ ತಕರಾರು, ಕೌಟುಂಬಿಕ ಸಮಸ್ಯೆ ಅಥವಾ ಸರಕಾರಿ ಸೌಲಭ್ಯಗಳ ಮಾಹಿತಿ ಎಲ್ಲವನ್ನೂ ಸರಳವಾಗಿ ತಿಳಿಯಿರಿ. ತಪ್ಪದೇ ಕೇಳಿ ಕಾನೂನು ಸಲಹೆ.
ಪ್ರತಿ ಶುಕ್ರವಾರ ಬೆಳಗ್ಗೆ ಹತ್ತು ಇಪ್ಪತ್ತಕ್ಕೆ ಹಾಗೂ ಭಾನುವಾರ ರಾತ್ರಿ ಎಂಟು ಗಂಟೆಗೆ.
ನಿಮ್ಮ ಮೆಚ್ಚಿನ Janadhwani ತೊಂಬತ್ತು ಪಾಯಿಂಟ್ ಎಂಟು ಎಫ್ಎಂನಲ್ಲಿ.